ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ Vishala Vastu. ಎಲ್ಲಾರು ಈ ಪಂಡಿತರು ಏನೇನ್ ಹೇಳ್ತಾರೆ ಅಂದ್ರೆ, ಈಶಾನ್ಯ ಕುತ್ತು ಹೊಡೆದ್ರೆ ಬಿಡ್ಬ್ಯಾಡ್ರಿ, ತಗೊಳ್ರಿ, 100 ರೂಪಾಯಿ ಜಾಸ್ತಿ ಕೊಟ್ಟು ತಗೊಳ್ರಿ ಅಂತ ಹೇಳ್ಬಿಟ್ಟು ರಾಜಯೋಗ ರಾಜಯೋಗ, ರಾಜನ್ಗೆ ಯೋಗ, ಇಲ್ಲಿ ರಾಜನ್ ಯೋಗ ಅಲ್ಲ, ಇವ್ರು ಹೇಳಿದ್ರು ಅವ್ರು ಹೇಳಿದ್ರು, ಮನೆ ಯಜಮಾನ ಏನ್ ಹೇಳ್ತಂದ್ರೆ ಇಲ್ಲಿ ಸೈನಿಕನಿಗೂ ಕಾಯ ಆಗ್ಬಿಟ್ಟವ್ರೆ ಅಂತ. ಅರ್ಥ ಆಯ್ತಲ್ಲ? ಈಶಾನ್ಯ ಕುತ್ತು ಹೊಡೆದ್ರೆ ಅಂದ್ರೆ ಸಂಬಂಧಗಳು ಚೆನ್ನಾಗಿರಲ್ಲ. ಇಂಥ ಮನೆಗಳಲ್ಲಿ ರಿಲೇಷನ್ ಅಲ್ಲಿ ಮದುವೆ ಆಗ್ಬಾರ್ದು. ಅಂದ್ರೆ ಹೊಸ ಸಂಬಂಧಗಳಲ್ಲಿ ಮದುವೆ ಆಗ್ಬೇಕು. ರಿಲೇಷನ್ ಅಲ್ಲಿ ಮದುವೆ ಆದ್ರೆ ಆ ಸಂಬಂಧನೂ ಕಿತ್ತೋಗ್ಬಿಡುತ್ತೆ. ಓಕೆನಾ? ಯಾಕಂದ್ರೆ ಈಶಾನ್ಯದಲ್ಲಿ ಬುಧ ಕನ್ನಿಂಗ್, ಅವರು ಈ ಮನೇನ ಹಾಳು ಮಾಡೋರು ಅಂತ. ಇಲ್ಲಿ ಸಂಬಂಧಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಮತ್ತೆ ಮತ್ತೆ ಕನೆಕ್ಟ್ ಆಗ್ಬಾರ್ದು ಅಂತ. ಯಾಕಂದ್ರೆ ಇವಾಗ ಅತ್ತೆ ಮಾವ, ಅತ್ತೆ ಸಂಬಂಧ, ಮಾವನ್ ಸಂಬಂಧ, ಹುಡುಗಿ ಐತೆ ಹುಡುಗ ಐತೆ, ಜಾಯಿಂಟ್ ಆಗ್ಬಿಡೋಣ ಆಗಲ್ಲ ಇದ್ರಲ್ಲಿ. ಇಂಥದ್ರಲ್ಲಿ ಏನಿದ್ರು ಈ ಹೊಸ ಸಂಬಂಧಗಳೇ ಆಗೋದು. ಇಲ್ಲಿ ಒಂದನೇ ಸಂತಾನ ಅಂತನೂ ಇಲ್ಲಿ ಮನೆಯಲ್ಲಿ ಇರಲ್ಲ, ದೂರ ಇರ್ತಾನೆ ಅಂತ ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಈಶಾನ್ಯ ಮೂಲೆ ಒಂದೇ ಸಂತಾನ, ವಾಯು ಮೂಲೆನೂ ಒಂದೇ ಸಂತಾನ. ವಾಯು ಅಂದ್ರೆ ಸೊಸೆ. ಈ ಒಂದೇ ಸಂತಾನ, ಒಂದೇ ಸಂತಾನ ಸೊಸೆ ಹೆಂಗಾಗಿರ್ತದೆ? ಒಂದೇ ಸೊಸೆ ಏನಾಗ್ತದೆ? ಇಲ್ಲಿರಲ್ಲ, ಇಲ್ಲಿರೋದಕ್ಕೆ ಕುತ್ತು ಹೊಡಿತದೆ, ಅವ್ರ ಸಂಬಂಧ ನೆಮ್ಮದಿ ಸಿಗಲ್ಲ ಇಲ್ಲಿ. ಹಾಗಾಗಿ ಏನಾಗ್ತಂದ್ರೆ ಇಲ್ಲ ಬಾಡಿಗೆ ಮನೇಲಿ ಇರ್ತಾರೆ, ಇಲ್ಲ ಲೀಸ್ಗೆ ಇರ್ತಾರೆ, ಇಲ್ಲ ಅತ್ತೆ ಮಾವನ ಮನೆಯಲ್ಲಿ ಇರ್ತಾರೆ, ಮನೆ ಅಳಿಯನಾಗ ಅಲ್ಗೋಗ್ತಾರೆ. ಇದೊಂದು. ಇಲ್ಲ ಎಲ್ಲರ ಒಂದು ಬೇರೆ ಕಡೆ, ಅವರಿಬ್ರು ಬೇರೆ ಕಡೆ ವಾಸ ಮಾಡ್ತಾರೆ, ಕೆಲಸ ಕಾರ್ಯಗಳು ಮಾಡ್ಕೊಂಡು ಅಂತ ಇಂತ ಒಂದು ವಿಚಾರಗಳಲ್ಲಿ ಕೂಡ ಹೇಳ್ಬೋದು. ಯಾಕಂದ್ರೆ ಇದು ಈಶಾನ್ಯ ಮೂಲೆ ಕುತ್ತು ಒಳ್ಳೇದಲ್ಲ, ಮ್ಯಾರೇಜ್ ಅಲ್ಲಿ ತೊಂದರೆ ಕೊಟ್ಬಿಡ್ತದೆ, ಸಂಬಂಧಗಳಲ್ಲಿ ತೊಂದರೆ ಕೊಟ್ಬಿಡ್ತದೆ, ಫೈನಾನ್ಸ್ ವಿಚಾರದಲ್ಲಿ ಕಿತಾಪತಿ ಮಾಡ್ಬಿಡ್ತದೆ, ಕೊಟ್ಟೊಂದ್ ಕೊಡಂಗೆ ಇಸ್ಕೊಂಡಂಗೆ ಇರ್ಬಾರ್ದ. ಸೊ ಇಂಥ ಒಂದು ಸಂಬಂಧಗಳು ದಯವಿಟ್ಟು ನಮ್ಗೆ ಬೇಡ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲರಿಗೂ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಯಾರ್ಯಾರು ನೋಡ್ತಾರೆ ಶೇರ್ ಮಾಡಿ ದಯವಿಟ್ಟು. ಇದರೆಲ್ಲ ಕರ್ಮಗಳು, ಇವ್ರ ಮನೆ ಕರ್ಮಗಳನ್ನ ನಾನು ಶೇರ್ ಮಾಡೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇದೇ ತರ ನೀವು ಶೇರ್ ಮಾಡಿ, ಆ ಕರ್ಮಗಳನ್ನ ನೀವು ಇಟ್ಕೊಳಕ್ ಹೋಗ್ಬೇಡಿ. ಓಕೆ, ಈ ಯಾರ್ಯಾರಿಗೆ ಇಷ್ಟ ಇದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.